ನಮಸ್ಕಾರ, ವಾಸವಿ ಕಾಂಡಿಮೆಂಟ್ಸ್ ಹಾಗೂ ayush TV ಅರ್ಪಿಸುವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮ್ಯಾಂಗೋ ಮೇಳಗೆ ನಿಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ ಸುಸ್ವಾಗತ. ಈ ಮ್ಯಾಂಗೋ ಮೇಳದಲ್ಲಿ ಕರ್ನಾಟಕದಾದ್ಯಂತ ವಿಶೇಷವಾಗಿ ವಿಭಿನ್ನವಾಗಿರುವಂತ ಮ್ಯಾಂಗೋಗಳು ಇದೇ ಸ್ಥಳದಲ್ಲಿ ಸಿಗಲಿದೆ. ಅಂಡ್ ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮ್ಯಾಂಗೋ ನೀವು ಎಲ್ಲಾ ಕಡೆ ಹುಡುಕಿದ್ರು ಸಿಗಲ್ಲ ಕಣ್ರಿ, ಅಷ್ಟು ಚೆನ್ನಾಗಿರೋ ಮ್ಯಾಂಗೋಸ್ ಇದೆ. ಅದೇ ರೀತಿ ನಮ್ಮ ayush TV ಇಟ್ಟಿರುವಂತಹ ಸ್ಟಾಲ್ಸ್ಗಳಲ್ಲಿ ತುಂಬಾನೇ ರಸಭರಿತವಾದ ಅಥವಾ ರಸದೌತಣ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇಲ್ಲಿ ಹೆಲ್ತ್ಗೆ ಸಂಬಂಧಪಟ್ಟಿರೋದು, ಅದೇ ರೀತಿ ನಿಮಗೆ ಎಲ್ಲೋ ಒಂದ್ ಕಡೆ ಒಂದು ದಿನನಿತ್ಯದ ಪ್ರಾಡಕ್ಟ್ ಸಂಬಂಧಪಟ್ಟಿರೋದು, ಇದೆಲ್ಲವೂ ಸಿಗುವಂತ ಸ್ಟಾಲ್ಸ್ಗಳಿದೆ. ಮ್ಯಾಂಗೋ ಮೇಳದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟಾಲ್ಸ್ಗಳಂತೂ ಇದ್ದೇ ಇದೆ. ಸೊ ಈ ಸ್ಟಾಲ್ಸ್ಗಳೆಲ್ಲ ಹೇಗಿತ್ತು, ಏನ್ ಕತೆ, ಎಷ್ಟು ವೆರೈಟೀಸ್ ಆಫ್ ಮ್ಯಾಂಗೋಸ್ ಇತ್ತು, ಎಷ್ಟು ವೆರೈಟೀಸ್ ಆಫ್ ಸ್ಟಾಲ್ಸ್ ಇತ್ತು, ಹೆಂಗೆಲ್ಲ ಜನಗಳು ಬಂದಿದ್ರು, ಈ ಸ್ಟಾಲ್ಸ್ನ ಒಂದು ಜಲಕ್ ನೋಡೇ ಬಿಡೋಣ. ಹಾಗಾದ್ರೆ ಇನ್ಯಾಕೆ ತಡ, ಕಾರ್ಯಕ್ರಮ ನೋಡ್ತಾ ಇರೋಂಥ ನಿಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ ಸುಸ್ವಾಗತ ಹೇಳ್ತಾ ನಾನು ನಿಮ್ಮ ಆಂಕರ್ ರಂಜಿತ್. ಈಗ ನಾವು ನೋಡ್ಕೊಂಬರೋಣ ಈ ಸ್ಟಾಲ್ಸ್ನ ಒಂದು ಲೋಟ ಮ್ಯಾಂಗೋ ಮೇಳದಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮ್ಯಾಂಗೋ ಮೇಳಗೆ ಸ್ವಾಗತ ಸುಸ್ವಾಗತ. Just have a look.
Mango ಉತ್ಸವ.
ರಾಜದ ರಾಜ ಈ ಮಾವಿನ ಹಣ್ಣು.
ಅದು ನಮ್ಮ ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡ್ತದೆ.
ರೈತರ ಒಳಿತಿಗಾಗಿ ಮಾಡುವಂತ ಕಾರ್ಯಕ್ರಮ ಯಾವತ್ತೂ ನಮ್ಗೆ ಸ್ಪೆಷಲ್ ಆಗಿರುತ್ತೆ.
ಚಿಕ್ಕ ಮನೆಯಲ್ಲಿ ಕಾಂಡಿಮೆಂಟ್ ಸ್ಟಾರ್ಟ್ ಮಾಡಿದ್ದು, ಅದು ಇಷ್ಟು ಬೃಹತ್ತರವಾಗಿ ಬೆಳೆಯುತ್ತೆ ಅಂತ ನಾನು ನೆನ್ಸ್ಕೊ ಅನ್ಕೊಂಡಿರ್ಲಿಲ್ಲ.
ಅಂದ್ರೆ ಇಷ್ಟೊಂದು ವೆರೈಟಿ ಆಫ್ ಫುಡ್ಸ್ ಇದೆ.
Most natural food on planet Earth.
ಬೇರೆ ಗ್ರಹಕ್ಕಿಂತ ಭೂಮಿಲಿ ಯಾಕೆ ಮನುಷ್ಯ ಇರ್ತಾರೆ ಅಂದ್ರೆ ನೀರೈತಿ ಅಂತ ಇರ್ತಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜನ ಎಷ್ಟು ಜನ ತುಂಬಿದ್ದಾರೆ ಅಂತ. ಖಂಡಿತವಾಗ್ಲೂ ಐದು ದಿನ ಸಹ ಇದೇ ರೀತಿ ಇತ್ತು. ಅಂಡ್ ಈ ಐದು ದಿನ ಸಹ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಬರೀ ಮ್ಯಾಂಗೋ ಮೇಳದಲ್ಲಿ ಮ್ಯಾಂಗೋನ ತೋರಿಸೋದು, ವ್ಯಾಪಾರ ಮಾಡೋದು ಅಥವಾ ಎಲ್ಲೋ ಒಂದ್ ಕಡೆ ಬಂದವರು ತಗೊಂಡೋಗೋದು ಇಷ್ಟು ಮಾತ್ರ ಅಲ್ಲ. ನಮ್ಮ ayush TV ಕಡೆಯಿಂದ ಹಾಗೂ ವಾಸವಿ ಕಾಂಡಿಮೆಂಟ್ಸ್ ಇವಿಬ್ಬರು ಜೊತೆಗೂಡಿ ನಾವೊಂದಷ್ಟು ಫನ್ನಿ ಗೇಮ್ಸ್ನ ಆಯೋಜನೆ ಮಾಡಿದ್ರಿ. ಈ ಫನ್ನಿ ಗೇಮ್ಸ್ ಅಲ್ಲಿ ಆರರಿಂದ ಅರವತ್ತವರೆಗೂ ತಮ್ಮ ವಯಸ್ಸನ್ನ ಮರೆತು ಪ್ರತಿಯೊಬ್ಬರು ಪಾರ್ಟಿಸಿಪೇಟ್ ಮಾಡಿದ್ರು. ಎಷ್ಟು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದ್ರು ಅಂತಂದ್ರೆ ನಾ ಮುಂದೆ ತಾ ಮುಂದೆ ಅಂತ ಬಂದಿದ್ರು. ಹಾಗಾದ್ರೆ ಇದರಲ್ಲಿ ಬಲೂನ್ ಊದೋ ಒಂದು ಗೇಮ್ನ ಆಡ್ಸಿದ್ರಿ. ಆದ್ರೆ ಬಲೂನ್ ಊದೋದು ತುಂಬಾ ಸುಲಭ ಅನ್ಕೊಳ್ತೀರಾ, ಬಟ್ ಕಡಿಮೆ ಸಮಯದಲ್ಲಿ ಎಷ್ಟು ಬಲೂನ್ಗಳನ್ನ ಯಾವ ರೀತಿ ಬ್ಲೋ ಮಾಡಿದ್ರು, ಯಾವ ರೀತಿ ಇತ್ತು ಅನ್ನೋದನ್ನ ಒಂದು ಜಲಾಕ್ ನೋಡ್ಕೊಂಡ್ ಬರೋಣ ಅಲ್ವಾ? ನೋಡಿ ಬಾನಿ. ನಾವು ನಡೆಸ್ತಾ ಇದೀವಿ mango mela ಎರಡ್ ಸಾವಿರದ ಇಪ್ಪತ್ತ ನಾಲ್ಕು. ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಕಮಾನ್, ಒಂದು ಜೋರಾದ ಚಪ್ಪಾಳೆ ಪ್ಲೀಸ್. We have ಚಡಿ ಬಡಿ ಬಡೀಸ್ ಅಂದ್ರೆ ಆ, ತುಂಬಾನೇ ಚೆನ್ನಾಗಿರುವಂತ ಮುದ್ದಾಗಿರುವಂತ ಹೆಣ್ಮಕ್ಳು ಗಂಡ್ಮಕ್ಳು ದೋಸ್ತುಗಳಿಲ್ಲಿದ್ದಾರೆ. ಬನ್ನಿ ಅವ್ರನ್ನ ಪರಿಚಯ ಮಾಡ್ಬೇಡ. ಮೂರ್ ಜನ ಮಾತ್ರ ಈ ಗೇಮಲ್ಲಿ ಫಸ್ಟ್ ನಾನು ತಗೊಳ್ತೀನಿ. ಸೊ ಸಿಂಪಲ್ ಏನಿಲ್ಲ ಅಂತಂದ್ರೆ ಇಲ್ಲಿರುವಂತ ಬಲೂನ್ಸ್ ನೀವೇನ್ ನೋಡ್ತಾ ಇದ್ದೀರಾ, ಇದನ್ನ ಕ್ವಿಕ್ ಆಗಿ ಅವ್ರು ಪಿಕ್ ಮಾಡ್ತಾರೆ, ಬ್ಲೋ ಮಾಡಬೇಕು, ಟೈ ಮಾಡಬೇಕು, ಅವ್ರ ಹತ್ರ ಇಟ್ಕೊಬೇಕು. ಕಲರ್ ಯಾವ್ದನ್ನ ಪಿಕ್ ಮಾಡ್ಬೋದು, they don't have any restriction. So ಈಗ ಇವು ಮೂವರಲ್ಲಿ ಫಸ್ಟ್ ನೇಮ್ಸ್ ನ ಕೇಳ್ಬಿಡೋಣ. Hi, what's your name?
My name is Niyati.
ಹಾ, Niyati.
Niyati.
ವಾ, ನಿಯತಿ. ನಿಯತಿ ಅಂದ್ರೆ ಏನ್ ನಿಯತಿ?
ನಿಯತಿ ಅಂದ್ರೆ ಸುಪ್ರೀಂ ಪವರ್ ಅಂತ.
ಸುಪ್ರೀಂ ಪವರ್. ಓಹೋ, ಯಾರ ಹತ್ರ ಪವರ್ ಇಲ್ಲ ಅಂತಂದ್ರೆ ಇಲ್ಲಿ ಸುಪ್ರೀಂ ಪವರ್ ಇದೆ, please collect it. Lovely. Okay, and what you what about you? What's your name?
Myself Harini.
Harini, nice name. Harini, what you do?
Tenth.
Tenth. You are next going to the tenth and ninth pass ಆಯಿತು, ಟೆಂತ್ಗೆ ಹೋಗ್ತಾ ಇದ್ದೀನಿ, ಜೋರಾಗಿ ಹೇಳಿ. What's your name?
My name is Harshini.
Harshini, Kannada ಬರುತ್ತಾ ನಿಮಗೆ?
ಹಾ, ಬರ್
ಕನ್ನಡದಲ್ಲಿ ಎಷ್ಟು ಅಕ್ಷರಗಳಿದೆ? ಆ ಚೆನ್ನಾಗಿ ಬರುತ್ತೆ ಬಿಡಿ ಇವ್ರಿಗೆ. ಲವ್ಲಿ. ಈಗ ಹರ್ಷಿಣಿ ಇಲ್ಲಿದ್ದಾರೆ ಅಂಡ್ ಹರಿಣಿ ಇಲ್ಲಿದ್ದಾರೆ, ನಿಯತಿ ಇಲ್ಲಿದ್ದಾರೆ. ಈಗ ಗೇಮ್ಸ್ ನ ಶುರು ಮಾಡೋಣ. ಇಲ್ಲಿರುವಂತ ಬಲೂನ್ ಕ್ವಿಕ್ ಆಗಿ ಪಿಕ್ ಮಾಡ್ತಾರೆ, ಬ್ಲೋ ಮಾಡಬೇಕು. You have to keep it aside, ಅಷ್ಟೇ, ಇನ್ನೇನಿಲ್ಲ. ಎಷ್ಟು ಚೆನ್ನಾಗಿ ಬ್ಲೋ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಬ್ಲೋ ಮಾಡಿ, ಓಕೆನಾ? Ready, three two one start. Come on come on audience, ಒಂದ್ಸತಿ ಚಪ್ಪಾಳೆ ಹೊಡಿಬೋದಾ please? Lovely. Come on come on Harini, Niyati, come on. ಸಾಕು ಸಾಕು ಸಾಕು, ಜಾಸ್ತಿ ರಿಸ್ಕ್ ಬೇಡ, ಸಾಕು ಸಾಕು ಸಾಕು. ಲವ್ಲಿ ಲವ್ಲಿ, ಈಸಿಯಾಗಿ ಮಾಡ್ಕೊಳ್ಳಿ. ಹಾ, ಅವರೇ ಕಟ್ಬೇಕು. You not suppose to take a help. ಏ ಏ ಏಯ್ ಕಳ್ಳ, ಹೋಗ ಆ ಕಡೆ. ಏಯ್, ಕಟ್ಟಕ್ ಬರಲ್ವಾ? ಒಂದ್ ಸ್ವಲ್ಪ ಲೂಸ್ ಮಾಡ್ಕೋಚಮ್ಮ. ಸಾಕು ಸಾಕು ಸಾಕು, ಅಷ್ಟೇ. ಕಟ್ಟು ಈಗ, ಈಗ ಕಟ್ಟು, ಕಟ್ಬೋದು. ಈ ಮಗು ಕಟ್ಟೋಷ್ಟಲ್ಲಿ ಆ ಕಡೆ ನಾಲ್ಕೈದು ಬಲೂನ್ ಊದ್ಬಿಟ್ಟಿರ್ತಾರೆ ಸರ್. ಕಮಾನ್ ನಿಯತಿ, ಆಗ್ತಿಲ್ವಾ? ಒಂದ್ ಸ್ವಲ್ಪ ಲೂಸ್ ಮಾಡ್ಕೋಪ. ಹಾ ಸಾಕು, ಇವಾಗ ನೋಡು, ಕಟ್ಟು. ಹಾ ಹಾ ಅಷ್ಟೇ. ಲವ್ಲಿ ನಿಯತಿ, ಸೂಪರ್. ಅಷ್ಟೇ ಅಷ್ಟೇ. ಹರಿಣಿ, ವೆರಿ ನೈಸ್, ಸೂಪರ್ ಆಗಿ ಮಾಡ್ತಿದ್ದೀರಾ ಹರಿಣಿ. ಮೋಸ್ಟ್ಲಿ ನಿಮ್ಮ ಮನೇಲಿ ಬಲೂನ್ ಊದಿ ಊದಿ ಚೆನ್ನಾಗಿ ರೂಢಿ ಇದೆ ಅನ್ಸುತ್ತೆ ನಿಮ್ಗೆ, ಬೇಜಾನ್ ಬಲೂನ್ ಊದಿಸ್ಬಿಟ್ಟಿದ್ದೀರಾ. ಕಮಾನ್ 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 ಹರ್ಷಿಣಿ, ಚೆನ್ನಾಗಿ ಗೇಮ್ ಆಡಿ. ayush tv ಸಿಗ್ತಾ ಇರುವಂತ ಈ ಒಂದು ಗಿಫ್ಟ್ ನ ಮರಿಬೇಡಿ, ಇದು ನಿಮಗೋಸ್ಕರ. ಅದು quick quick quick, come on. ಕೇವಲ ಇನ್ನೊಂದು ನಿಮಿಷಗಳು ಮಾತ್ರ ಕೊಡ್ತಾ ಇದೀವಿ ನಾವು. Yes, come on, make it quick, come on please. Good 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 good. Lovely lovely. Harini, Harshini, ವಾಮ್ಮೋ ಹರಿಣಿ, ಏನಮ್ಮ ಇದು ಈ ಲೆವೆಲ್ ಸ್ಪೀಡು?
Everybody on the count of ten, nine, seven, yes,
Four, three, two.
one, stop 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 stop. ಈಗ ಫಸ್ಟ್ ಯಾರು ಕೌಂಟ್ ಮಾಡೋಣ? ನಿಯತಿದು ಹೋಗೋಣ. ನಿಯತಿ, ಓ ಮೈ ಗಾಡ್, ಬಿಲ್ಡಿಂಗ್ ಕಟ್ಟಂಗೆ ಕಟ್ಬಿಟ್ಟಿದ್ಯಲ್ಲಮ್ಮ. ಇದು ಪಿಲ್ಲರು, ಮಿಕ್ಕಿದೆಲ್ಲ ಇಟ್ಕೆಗಳ ತರ. ಒಂದು ಎರಡು ಮೂರು ನಾಲ್ಕು, ನಾಲ್ಕು ಮಾಡಿದ್ದಾರೆ. ಅಪ್ರಾಕ್ಸಿಮೇಟ್ಲಿ ಎರಡು ನಿಮಿಷದಲ್ಲಿ ನಾಲ್ಕು ಬಲೂನ್ನ ಬ್ಲೋ ಮಾಡಿದ್ದಾರೆ. ಅಂಡ್ ಹರ್ಷಿಣಿ ವೈಟ್ ಒಂದು, ಬ್ಲೂ ಎರಡು, ಪಿಂಕ್ ಒಂದು, ವೈಟ್ ಅಂದ್ರೆ ಆಲ್ಮೋಸ್ಟ್ ಆಲ್ ಐದು. ಇನ್ನೊಂದಿತ್ತ ಇಲ್ಲಿ ಒಂದು ಬ್ಲೂ ನಾನೇ ಇದು ಮಾಡಿದ್ದು ಸರ್, ಆರು ಕನ್ಸಿಡರ್ ಮಾಡ್ಬೋದು. ಆರು ಬಲೂನ್ನ ಬ್ಲೋ ಮಾಡಿದ್ದಾರೆ. ಅಂಡ್ ಹರಿಣಿ ಹರಿಣಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು. ಇದನ್ನೆಲ್ಲ ಹೇಳಿದ್ರು ಚಪ್ಪಾಳೆ ಯಾರು ಹೊಡಿತಿದ್ದಾರೆ? ಜೋರಾದ ಚಪ್ಪಾಳೆ ಬರಲಿ ಪ್ಲೀಸ್. ಲವ್ಲಿ. ಈಗ ಯಾರು ವಿನ್ನರು ಅಂತ ನಿಮಗೆ ಗೊತ್ತಿದೆ, ಬಟ್ ಅದಕ್ಕಿಂತ ಮುಂಚೆ ಹರಿಣಿ, ಹರಿಣಿ ಕರೆಕ್ಟ್, ಹೆಂಗೆ ಸಾಧ್ಯ ಆಯ್ತು ಇದೆಲ್ಲ ಇಷ್ಟೆಲ್ಲ ಓದೋದಕ್ಕೆ?
ನಂಗೂ ಆಕ್ಚುಲಿ ಪ್ರಾಕ್ಟೀಸ್ ಇಲ್ಲ, ಬಟ್ ಅವಾಗವಾಗ ಮಾಡಿ ಬರ್ಡೇಗೆಲ್ಲ
ಇದು ಆನ್ ಸ್ಪಾಟ್ ಟ್ಯಾಲೆಂಟ್ ಥರ ಇದು.
May be
lovely, super. ಎಲ್ಲಿ ಎಲ್ಲಿ ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ನಿಮ್ಮ ಜೊತೆಯಲ್ಲಿ?
ಮ್ಯಾಂಗೋ ಸ್ಟಾಲ್ ಇದೆ.
ಮ್ಯಾಂಗೋ ಸ್ಟಾಲ್ ಇದ್ದಾರಾ? ಅಲ್ಲಿ ಒಂದ್ಸತಿ ಜೋರಾಗಿ ಕಿರ್ಚಿ ಹೇಳು, ಮಮ್ಮಿ ನಾನಿಲ್ಲಿ ಬಲೂನ್ ಊದಿದ್ದೀನಿ ಬಾ, ಗಿಫ್ಟ್ ಕೊಡ್ತಾ ಇದ್ದಾರೆ ಅಂತ ಹೇಳು, ಜೋರಾಗಿ ಹೇಳು.
ಮಾ ಬನ್ನಿ ಬನ್ನಿ.
ಮಾ ಬನ್ನಿ. ಅಬ್ಬಬ್ಬಬ್ಬ, ಏನ್ ಎನರ್ಜಿ ಅಮ್ಮ ನಿಂದು, ಲವ್ಲಿ. ಮಾ ಬನ್ನಿ, ಮಾ ಮಾ ಮಾ. ಓಕೆ, ಅವ್ರು ಬರೋದ್ಕಿಂತ ಮುಂಚೆ ಹೇಗಿತ್ತು ಗೇಮ್ ಆಡಿದ್ದು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಲವ್ಲಿ ಪಾ. ಇಷ್ಟು ಕಲರ್ ಯಾವ ಕಲರ್ ಇಷ್ಟ ನಿಂಗೆ?
ಪಿಂಕ್.
ಅದನ್ನ ತಗೊಂಡು ಮನೆಗೆ ಹೋಗ್ಬಿಡು. Lovely. And over to you Niyathi, ಹೇಳುಮಾ ಹೇಗನಿಸಿದೆ?
ಚೆನ್ನಾಗಿ ಅನಿಸ್ತು. ಆ್ಯಕ್ಚುಲಿ not ಹಾಕಕ್ಕೆ ಇವನ್ ಇದ್ದಿದ್ರೆ actually I would have win.
Okay okay, ನೀನು ನೋಡ್ತೀರ ಅನ್ಸುತ್ತೆ ಒಳ್ಳೆ ಸಿಂಗರ್ ಅಂತ. ಒಂದೇ ಒಂದು ಹಾಡು ಹೇಳ್ತೀಯಾ?
I don't learn any songs,
ಯಾವುದು ಸಾಂಗೇ ಗೊತ್ತಿಲ್ವಾ ನಿಂಗೆ?
just lyrics for fun add.
Off ಸ್ಲಾಫ್ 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 ಯಾವ್ದಾದ್ರು ಒಂದು ಹೇಳು, ಪರವಾಗಿಲ್ಲ, ಹೇಳು ಪುಟ್ಟ. Go ahead go ahead go ahead. ಯಾವುದು ಫ್ಲಾಶ್ ಆಗ್ತಿಲ್ಲ ಅಂತ ಯಾರಾದ್ರೂ ಫ್ಲಾಶ್ ಮಾಡೋರು ಇದ್ದೀರಾ? ಬೇಗ ಬೇಗ ಸಹ ಫ್ಲಾಶ್ ಆಗುತ್ತೆ. Anyhow thank you so much Niyathi. ಯಾವುದು? ಹಾಂ, ಪುನೀತ್ ರಾಜ್ಕುಮಾರ್ ಸರ್ದು ಹೇಳುಮಾ.
ಬೊಂಬೆ ಏಳುತ್ತೈತೆ ಮತ್ತೆ ಏಳುತ್ತೈತೆ ನೀನೇ ರಾಜಕುಮಾರ.
ಆಹಾ, ಶ್ರುತಿ, ಹಾವ, ಭಾವ, ತಾಳ ಎಲ್ಲವೂ perfect. What a lovely singer ಯಾರ್. ಜೋರಾದ ಚಪ್ಪಾಳೆ ಬರ್ಲಿ ಇವರೆಲ್ರಿಗೂ. Thank you so much ಅಂತ ಹೇಳ್ತಾ ಇದು Ayush TV presents fun game ಇನ್ನು ಮುಂದುವರಿಯುತ್ತೆ. ವಿನ್ನರ್ ಮಾತ್ರ ಕೊಡ್ತಾ ಇದೀವಿ, ಈ runner thank you so much. ನನ್ನೊಂದೊಂದು thanks ಇರುತ್ತೆ, ಆಮೇಲೆ ಆಟೋಗ್ರಾಫ್ ಕೊಡ್ತೀನಿ, ತಗೊಂಡೋಗ್ಬಿಡಮ್ಮ. ಹಾ, thank you so much. Mango ಮೇಳದಲ್ಲಿ ಎಸ್ಪೆಷಲಿ ನಮ್ಮ Vasavi Condiments presents in association with Ayush TV, ಈ ayush tv ಅವ್ರು ಕೊಡ್ತಾ ಇರುವಂತ ಒಂದು ಬ್ಯೂಟಿಫುಲ್ ಆಗಿರುವಂತ ಗಿಫ್ಟ್ ಹ್ಯಾಂಪರ್ ಅಂಡ್ ಒಳಗಡೆ ಒಂದು ಒಳ್ಳೆ ಸೂಪರ್ ಆಗಿರುವಂಥ ಗಿಫ್ಟ್ ಇದೆ. ಸೊ ಅದು ಏನು ಅಂತ ನೋಡ್ಬೋದಾ? ಬಟ್ ನಾನಲ್ಲ, ಇವ್ರಿಗೆ ಕೊಡ್ತಾ ಇದ್ದೀನಿ, ತಗೊಳ್ಳಿ. Thank you. ಜೋರಾದ ಚಪ್ಪಾಳೆ ಬರಲಿ ಪ್ಲೀಸ್. ಓಪನ್ ಮಾಡು ಪುಟ್ಟ.
ಏನದು?
ನಿತ್ಯ ಧೂಪ ಅರೋಮಾ ಥೆರಪಿ.
ಆ ಇದನ್ನ ನೀವು ನಿತ್ಯ ಧೂಪ ಕೊಟ್ಟರೆ ದೇವ್ರು ಯಾವುದೇ ರೀತಿ ವರ ಬೇಕಾದ್ರೆ ಹಿಂಗೆ ಟಣ್ಣಂತ ಕೊಟ್ಬಿಡ್ತಾನೆ. ಹಾ, ಓಕೆ. ನಿತ್ಯ ಧೂಪ ಕೊಡಿ, ನಿಮ್ಮ ಮನೆಯನ್ನು ಸುವಾಸನೆಯಿಂದ ಇಟ್ಕೊಳ್ಳಿ. ನಿತ್ಯ ಧೂಪ ನಿಮಗೆ ಮಾತ್ರ ಅಲ್ಲ, ದೇವ್ರಿಗೂ ಇಷ್ಟ ಆಗುತ್ತೆ. Thank you. Vasavi condiments ಹಾಗೂ ನಮ್ಮ Ayush TV presents mango mela ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರೀ ಇಷ್ಟು ಮಾತ್ರ ಅಲ್ಲ, ಫನ್ನು ಮಸ್ತಿ ಮಜಾ ಸಿಕ್ಕಾಪಟ್ಟೆ ಇದೆ, ಇನ್ನಷ್ಟು ನೋಡೋದಿದೆ. ಅದಕ್ಕಿಂತ ಮುಂಚೆ ಜಸ್ಟ್ have a break.